ಒಳ್ಳೇದಲ್ವಾ? ಕೇಂದ್ರ ಸರ್ಕಾರ ಜನಗಣತಿ ಮಾಡ್ತಾ ಇರೋದು ಒಳ್ಳೆಯದು. ನಮ್ಮ ಇಂಡಿಯಾದಲ್ಲಿ ನಾವು ಎಷ್ಟು ಜನ ಇದ್ದೀವಿ, ಸ್ಟೇಟ್ ವೈಸ್ ಎಷ್ಟು ಜನ ಇದ್ದೀವಿ ಅನ್ನೋದು ಗೊತ್ತಾದರೆ ನಮಗೂ ಒಳ್ಳೇದಲ್ವಾ? ಒಂದು ಪಾಪ್ಯುಲೇಷನ್ ಗೊತ್ತಾದರೆ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ, ಏನೇನಿದೆ ಅನ್ನೋದು ಎಲ್ಲ ಗೊತ್ತಾಗೋದು ತುಂಬ ಒಳ್ಳೆಯದು. ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಅವರು ಇದ್ದಾಗೂ ಇದನ್ನು ಮಾಡಿದರು. 2011ರಲ್ಲೋ ಏನೋ ಮಾಡಿಸಿದ್ರು ಇದನ್ನು. ಈಗಲೂ ಮಾಡೋದು ಒಳ್ಳೇದೇ. ಅದು ಎವ್ರಿ 10 ಇಯರ್ಸ್ ಒನ್ಸು ಮಾಡೋದು ಒಳ್ಳೇದು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವೈಜ್ಞಾನಿಕವಾಗಿ ಅದು ಇದು ಯಾರನ್ನ ಏನಾನ ಮಾತಾಡ್ಕೊಳ್ಳಿ, ಅದೇನು ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಜಾತಿ ಗಣತಿ, ಜಾತಿ ಜನಗಣತಿಯನ್ನು ಮಾಡುವುದು ಉತ್ತಮವಾದಂಥದ್ದು. ಯಾರು ಅದರ ವಿರುದ್ಧವಾಗಿ ಮಾತಾಡ್ತಾರೋ, ಜಾತಿ ಜನಗಣತಿ ಮಾಡಬಾರ್ದು ಅಂತ ವಿರುದ್ಧವಾಗಿ ಮಾತಾಡ್ತಾರೋ ಅಂಥವ್ರದ್ದು ಏನು ಇರುತ್ತೆ ಅಂದರೆ, ಇವಾಗ ಎಕ್ಸಾಂಪಲ್ಗೆ ನೀವೊಂದು ಕಮ್ಯುನಿಟಿಯವ್ರು ಇರ್ತೀರ, ನಾನೊಂದು ಕಮ್ಯುನಿಟಿ ಇರ್ತೀನಿ. ನಿಮ್ಮದು ಬಂದ್ಬಿಟ್ಟು ಒಂದು 5 ಲಕ್ಷ ಜನ ಇದೀವಿ ನಾವು ಅಂತ ನೀವು ಹೇಳ್ಕೊಂಡು ಸುತ್ತಾಡ್ತಾ ಇರ್ತೀರ. ನಿಮ್ಗಿರೋದು 2 ಲಕ್ಷ ಇರ್ತಾರೆ. ಜಾತಿ ಗಣತಿ ಬಂದ್ಬಿಟ್ಟು, ಜಾತಿ ಜನಗಣತಿ ಬಂದ್ಬಿಟ್ರೆ ಅವಾಗ ಪ್ರೂಫ್ ಆಗೋಗ್ಬಿಡುತ್ತಲ್ಲ, ನಿಮ್ದು 2 ಲಕ್ಷ ಇರೋದು 5 ಲಕ್ಷ ಅಲ್ಲ ಅಂತ ಪ್ರೂವ್ ಆಗ್ಬಿಡುತ್ತಲ್ಲ. ಅದರಿಂದ ಅವರೆಲ್ಲ ಬೇಡ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಹಂಗಲ್ಲ, ಖಂಡಿತವಾಗ್ಲೂ ಜಾತಿ ಜನಗಣತಿ ಆಗಲೇಬೇಕು. ಹಾಗೆ ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಏನಿದೆ ಅಂತ ಗೊತ್ತಾಗೋದು ತುಂಬ ಒಳ್ಳೆಯದು, ಉತ್ತಮವಾದಂಥ ಕೆಲಸ.